ಹಾಯ್ ಸ್ನೇಹಿತರೆ, ಇವಾಗ ನಾವು ಬೋಧ್ಗಯಾದಲ್ಲಿದ್ದೀರಿ. ಇವಾಗ ಇನ್ನೇನು ಕೆಲವೇ ನಿಮಿಷದಲ್ಲೇ ಇಲ್ಲಿ ಆಲ್ರೆಡಿ ಹಿಂದ್ಗಡೆ ಕಾರ್ ಪಾರ್ಕಿಂಗ್ ಮಾಡಿದ್ದೀರಿ ನೋಡಿ, ಅದೇ ನಮ್ಮ ಕಾರು. ಇವಾಗ ನಾವು ಪಾರ್ಕಿಂಗ್ ಮಾಡಿಬಿಟ್ಟು ಇಲ್ಲಿ ನೋಡಿದ್ವಿ ನಮ್ಮ ಲಾಯರ್ ಅವರು ಎಲ್ಲ ಹೀರೋಗಳ ಥರ ರೆಡಿ ಆಗ್ಬಿಟ್ಟಿದ್ದಾರೆ. ಇನ್ನು ಸ್ಟ್ಯಾಚುನ ನೋಡೋಣ ಅಂತ ಹೋಗ್ತಿದ್ರಿ. ಇಲ್ಲಿ ದೊಡ್ಡ ದೊಡ್ಡ ನಲ್ವತ್ತು ಅಡಿ ಸ್ಟ್ಯಾಚು ಇದೆ, ಅದನ್ನ ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ ಬನ್ನಿ. ಇಲ್ಲಿ ಸುಮಾರು ಒಂದು ನಾನು ತಿಳಿದಂಗೆ ಒಂದು ಹತ್ತು ಹದಿನೈದು ದೇವಸ್ಥಾನಗಳಿದ್ದಾವೆ, ತೋರಿಸ್ತೀನಿ ಒಂದೊಂದೇ. ಸ್ಟ್ಯಾಚುಗಳು ನೋಡಿ, ಬುದ್ಧ ಅವ್ರದ್ದು ಸ್ಟ್ಯಾಚುಗಳು ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ ಇಲ್ಲಿ. ನೋಡಿ ಯಾವ ಥರ ಇದೆ, ಫುಲ್ಲು ಶಾಪು. ಪರ್ಚೇಸಿಂಗ್ ಏನು ಬೇಕಂದ್ರೆ ಮಾಡ್ಬೋದು. ಇಲ್ಲಿ ಸ್ಟ್ಯಾಚು ಇಲ್ಲಿಂದಾನೆ ಕಾಣಿಸುತ್ತೆ ನೋಡ್ಕೊಳ್ಳಿ. ಇದು ನಂದು ಇಲ್ಲಿಗೆ ಎರಡನೇ ಟೈಮ್ ಬಂದಿರೋದು ಸ್ಟ್ಯಾಚು ನೋಡೋದು. ಇಲ್ಲಿ ನೋಡೋಣ ಬನ್ನಿ ಸ್ಟ್ಯಾಚುನ, ಚೆನ್ನಾಗಿದೆ ಮೇಂಟೆನೆನ್ಸ್ ಎಲ್ಲ. ಇಲ್ಲಿ ಲಾಸ್ಟ್ ಟೈಮ್ ಟೂ ತೌಸಂಡ್ ಏಯ್ಟೀನಲ್ಲಿ ಬಂದಿದ್ರೆ, ಒಂದು ದೊಡ್ಡ ಗ್ಯಾಂಗ್ ಜೊತೆಲಿ ಬಂದಿದ್ರೆ ಚೆನ್ನಾಗಿತ್ತು. ಆವಾಗ ಈ ಜಾಗದಲ್ಲಿ ನಾವು ಸೂಪರಾಗಿ ಅಂಡ್ ಅಂದರೆ ಇಲ್ಲಿ ಊಟ ನೂಡಲ್ಸು ಮ್ಯಾಗಿ ಇದೆಲ್ಲ ತಿಂತಾ ಹೋಗಿದ್ರೆ. ಹಂಗಾಗಿ ನೆಕ್ಸ್ಟ್ ಟೈಮು ನೀವ್ಯಾರನ ಬರೋ ಥರ ಇದ್ದರೆ ಈ ಪ್ಲೇಸ್ ಬಂದಾಗ ಇಲ್ಲಿ ನಿಮ್ಗೆ ಇಷ್ಟವಾದ ಊಟಗಳಂತೂ ಸಿಗಲ್ಲ, ನಮ್ಗೆ ಇಷ್ಟವಾದ ಊಟಗಳು ಮಾಡ್ಕೊಂಡ್ರೆ ಇಲ್ಲಿ ಖುಷಿ ಖುಷಿಯಾಗಿ ಟ್ರಿಪ್ನ ಎಂಜಾಯ್ ಮಾಡ್ಬೋದು. ಇನ್ನೇನು ನಿಮ್ಮ ಸ್ಟ್ಯಾಚು ಹತ್ರ ಬಂದು ಸ್ಟ್ಯಾಚುನ ತೋರಿಸ್ತೀನಿ. ನಮ್ಮ ಸ್ನೇಹಿತರು ನೋಡ್ರಿ ರೊಚ್ಚಿಗೆದ್ದು ಹೋಗ್ತಾ ಇದಾರೆ ಮೂರು ಜನ. ಏ ನೀಲಕಂಠ,
ಹಾಯ್ ಮಗನೇ.
ಹಂಗೆ ಜಗನ್ನಾಥ್ ಅವರು.
ಬೋಧಗಯ.
ಹಾ,
ಅದ್ರ ಬಗ್ಗೆ ಎಕ್ಸ್ಪೀರಿಯನ್ಸ್ ಅಂತೂ ಮಾಡ್ತಾನೆ, ನಾ ಸುಮ್ಮನೆ ವಾಕ್.
ನಾವು ಇದ್ರ ಬಗ್ಗೆ ನಾನು ಏನೋ ವಿಚಾರ ಹೇಳೋದಕ್ಕೆ ನನಗೇನು ಗೊತ್ತಿಲ್ಲ. ಇಲ್ಲಿ ಪಾದರಕ್ಷೆಗಳು ಬಿಡುವಂತ ಸ್ಥಳ. ಇಲ್ಲಿ ಚಪ್ಪಲ್ನ ಬಿಟ್ಬಿಟ್ಟು, ಹಾ ಚಪ್ಪಲ್ ಬಿಟ್ಬಿಡೋಣ ಫಸ್ಟು.
ಹೋಗ್ತಾ ಇದೀವಿ.
ಇವಾಗ ಸ್ಟ್ಯಾಚುನ ನೋಡೋಂಥ ಕೆಲಸ. ಸ್ಟ್ಯಾಚು ನೋಡಿ ಎಷ್ಟು ಪ್ರಶಾಂತವಾಗಿ ಬುದ್ಧ ತಪಸ್ಸು ಕೂತಿರುವಂತ ಸ್ಥಳ ಇದು. ಸಖತ್ತಾಗಿ ಕಾಣಿಸುತ್ತೆ.
ಚಳಿ ಚಳಿ ಅದ ಇಲ್ಲಿ.
ಏನ್ ಮಗ ಏನ್ ಅನ್ಸದ್ಯೋ? ಈ ಜಾಗದ ವಿಶೇಷತೆ ಏನಂದ್ರೆ ಇಲ್ಲಿ ನೀವು ವಿಡಿಯೋ ಹಿಡಿಬೋದು, ಯಾರೋ ಪರ್ಮಿಷನ್ ಅವಶ್ಯಕತೆ ಇರಲ್ಲ, ವಿಡಿಯೋ ಆರಾಮಾಗಿ ಇಟ್ಕೊಳ್ಬೋದು. ಈ ಜಾಗನ ನೀವು ನೋಡ್ಬೋದು. ಇವಾಗ ನೋಡಿ, ಇಲ್ಲಿ ನೀವೇನು ಹಿಂದ್ಗಡೆ ನೀವು ಸ್ಟ್ಯಾಚು ನೋಡ್ತಾ ಇದ್ದೀರೋ, ಈ ಸ್ಟ್ಯಾಚು ಬಂದು ನಲವತ್ನಾಲ್ಕು ಅಡಿ ಇರೋದು. ನೀವು ಕಾರ್ ಪಾರ್ಕಿಂಗ್ಗೆ ಎಲ್ಲರೂ ಈ ದೇವ ಸ್ಟ್ಯಾಚು ಮುಂದ್ಗಡೆನೆ ಕಾರ್ ಪಾರ್ಕಿಂಗ್ ಮಾಡ್ಬೋದು. ಯಾರಾದರೂ ನಿಮ್ಮನ್ನ ಕಾರ್ ಪಾರ್ಕಿಂಗು ಅಲ್ಲೆಲ್ಲ ದೂರ ಹಾಕಿ ಅಂತ ನಿಮ್ಮನ್ನ ಹೇಳ್ತಾರೆ. ನೀವು ಆ ಥರ ಏನು ಇದು ಮಾಡಕ್ ಹೋಗ್ಬೇಡಿ. ಕಾರ್ನ ನೀವು ಸ್ಟ್ಯಾಚು ಮುಂದ್ಗಡೆನೆ ಪಾರ್ಕಿಂಗ್ ಮಾಡ್ಕೊಂಡು ಇಲ್ಲಿಗೆ ಜಸ್ಟ್ ಒಂದು ಎರಡು ನಿಮಿಷ ನಡೆದ್ರೆ ಸ್ಟ್ಯಾಚು ನೋಡ್ಬೋದು. ನೋಡಿ ಸ್ಟ್ಯಾಚು ನೋಡಿ, ಸುತ್ತ ನೋಡಿ ಬರೋಣ ಬಾ, ಬಗ್ಗೆ ಮಾತಾಡ್ ನೋಡ್ತೀನಿ ಸ್ಟ್ಯಾಚು.
ಆನಂದ ಅಂತೆ. ಒಬ್ಬೊಬ್ರು ಒಂದೊಂದ್ ಥರ. ಇಲ್ಲಿ ಎಷ್ಟು, ಒಂದು ಎರಡು ಮೂರು ನಾಲ್ಕು ಐದು ಐದು ಅಂದ್ರೆ ಆ ಕಡೆ ಒಂದು ಐದು. ಈ ಸ್ಟ್ಯಾಚು ಪಕ್ಕದಲ್ಲಿರುವಂಥವ್ರು ಆ ಕಡೆ ಐದು ಸ್ಟ್ಯಾಚು, ಈ ಕಡೆನೂ ಐದು ಸ್ಟ್ಯಾಚು. ಸ್ಟ್ಯಾಚು ನೋಡಿ ಈ ಆ್ಯಂಗಲಿಂದ ಎಷ್ಟು ಅದ್ಭುತವಾಗಿ ಕಾಣಿಸ್ತಿದೆ ಅಲ್ವಾ? ಕಾಣಿಸ್ತಿದೆ ಅನ್ಕೊಂತೀನಿ. ತುಂಬ ಅದ್ಭುತವಾದ ಒಂದು ಸ್ಥಳ ಇದು. ಶಾಂತತೆ ಇಲ್ಲಿ ತುಂಬ ಇರುತ್ತೆ. ಎಷ್ಟು ಅದ್ಭುತವಾದ ಸ್ಟ್ಯಾಚು. ಇಲ್ಲಿ ಗೊಂಬೆಗಳು ನೋಡಿ, ಟನ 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 ಎಂದು. ಗಣೇಶ ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ. ಅಯ್ಯೋ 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 ಹೆಂಗಿದೆ ನೋಡಿ, ಸಕ್ಕತ್ತಾಗಿದೆ. ಮೊದಲು ಟೈಮ್ ನೋಡ್ತಾ ಇರೋದು ಇದು. ಇದಿತ್ತಂತೆ ಜಾತ್ರೆ, ಪೂಜೆ ಇತ್ತಂತೆ. ಪೂಜೆ ಮುಗಿಸ್ಕೊಂಡು ಹೋಯ್ತಾ ಇದ್ದಾರೆ ನೋಡಿ. ಎಷ್ಟು ಜನ ಹೋಗ್ತಿದ್ದಾರೆ. ಯಾವುದೋ ಒಂದು ಪೂಜೆ ಇತ್ತಂತೆ, ಟೂ ಡೇಸ್ ಆಯ್ತಂತೆ. ಯಾವ್ಯಾವ ಕಡೆಯಿಂದ ಬಂದಿದ್ದಾರೋ ಇವರೆಲ್ಲ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದ್ದಾರೆ ನೋಡಿ. ಎಲ್ಲರೂ ಒಂದೇ ಥರ ಬ್ಯಾಗುಗಳು, ಎಲ್ಲರೂ ರೌಂಡ್ ಗುಂಡಿಗೆ ಹೊಟ್ಬಿಟ್ಟಿದ್ದಾರೆ. ಗುಂಡು ಹೊಡ್ತಿರೋರು ಎಲ್ಲರೂ. ಸೂಪರ್ ಬಿಡಿ. ಒಬ್ಬ ಒಬ್ಬ ಒಬ್ಬೊಬ್ಬರ ಧರ್ಮ ಒಂದೊಂದು ಥರ ಆಚರಣೆ. ಬೋಧಿ ವೃಕ್ಷ ಹೋಗ್ಬೇಕಂದ್ರೆ ನೋಡ್ರಿ ಹೆಂಗಿದೆ, ಫುಲ್ ಕಲೆಕ್ಷನ್ಸ್. ಹೆಣ್ಣು ಮಕ್ಳಿಗೆ ಏನೇನು ಬೇಕೋ ಎಲ್ಲ ಸಿಗುತ್ತೆ ಇಲ್ಲಿ ನೋಡಿ. ವಿಗ್ರಹಗಳು ನೋಡಿ, ಫುಲ್ಲು ಜೋಡಿಸ್ಬಿಟ್ಟಿದ್ದಾರೆ ವಿಗ್ರಹಗಳನ್ನ. ಜೊತೆಗೆ ಈ ಸೈಡು ಬಟ್ಟೆ ಅಂಗಡಿ ಎಲ್ಲ ಆ ಕಡೆ ಇದೆ ಬಟ್ಟೆ ಅಂಗಡಿ. ಇವಾಗ ಬೋಧಿ ವೃಕ್ಷ ಹತ್ರ ಹೋಗಿ ನಮಗೆ ಇಷ್ಟವಾದ ಪ್ರಶಾಂತವಾಗಿ ಕೂರುವಂಥ ಧ್ಯಾನಕ್ಕೆ ಕೂರಬೇಕು. ಫುಲ್ಲು ಆಟೋ ರಿಕ್ಷಾಗಳು ಸ್ಟ್ಯಾಂಡು. ಆಟೋಗಳು ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು. ಇಲ್ಲಿರೋ ಸುತ್ತಮುತ್ತಲೆಲ್ಲ ಆಟೋದಲ್ಲೇ ಓಡಾಡ್ಬೋದು, ನಾವು ನಡ್ಕೊಂಡು ಓಡಾಡ್ತಾ ಇದ್ದೀರಿ. ಈ ಸೈಡೆಲ್ಲ ನೋಡ್ರಿ, ನಮ್ಮವ್ರು ನೋಡಿ ಹೆಂಗೆ ಫುಲ್ಲು ನಡ್ಕೊಂಡು ಜಾಲಿಯಾಗಿ ಬರ್ತಾ ಇದ್ದಾರೆ. ನಮ್ಮ ಲಾಯರ್ ಸರ್ ನೋಡ್ರಿ, ದೇವಸ್ಥಾನ ನೋಡಿ. ಸರ್ವಿಸ್ಗೆ ಫ್ರೀ ಸರ್ವಿಸು ರೂಮ್ಸ್ ಎಲ್ಲ ಇದೆ, ಫೋನ್ ಇಡೋದಕ್ಕೆಲ್ಲ ಇದೆ. ಫೋನ್ ಒಳಗೆ ಬಿಡಲ್ಲಂತೆ ದೇವಸ್ಥಾನ ಇಲ್ಲಿಂದ ನೋಡಿ. ಫೋನ್ ಒಳಗೆ ಎಂಟ್ರಿ ಇಲ್ಲ. ಇಲ್ಲೇನು ನೋಡಿ ಎಲ್ಲರೂ ಫೋನ್ ಇಡೋದಕ್ಕೆ ಕಾಯ್ತಾ ಇದ್ದಾರೆ ಬೋಧ್ಗಯದಲ್ಲಿ.